ಗುಂಡ್ಲುಪೇಟೆ ತಾಲೂಕು ಆಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಪಟ್ಟಣದ ಗುರುಭವನದಲ್ಲಿ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನದ ವ್ಯವಸ್ಥೆಯಲ್ಲಿ ದೇಶ ಬಲಿಷ್ಠ ಹೊಂದೋದಕ್ಕೆ ಬುನಾದಿಯಾಗಿದೆ. ಶಾಸಕರಾದ ಗಣೇಶ್ ಪ್ರಸಾದ್ ಈ ರೀತಿಯಾಗಿ ಡಾಕ್ಟರ್ ಅಂಬೇಡ್ಕರ್ ಕುರಿತಾಗಿ ಮಾತನಾಡಿದರು. ಕಾನೂನಾತ್ಮಕವಾಗಿ ಪ್ರತಿಯೊಬ್ಬರಿಗೂ ಕೂಡ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ನ್ಯಾಯ ಸಿಗೋದಕ್ಕೆ ಸಂವಿಧಾನವೇ ಮುಖ್ಯ ಕಾರಣ ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ತನ್ಮಯ್, ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ಮೋಹನ್ ಕುಮಾರ್, ಮಾಜಿ ಪುರಸಭೆ ಅಧ್ಯಕ್ಷ ಶಶಿಧರ್ ದೀಪು, ಮಾಜಿ ಪುರಸಭೆ ಉಪಾಧ್ಯಕ್ಷ ಅಣ್ಣಯ್ಯ ಸ್ವಾಮಿ, ಪುರಸಭೆ ಮುಖ್ಯ ಅಧಿಕಾರಿ ಶರವಣ, ಕ್ಷೇತ್ರ ಶಿಕ್ಷಣಾಧಿಕಾರಿ ಟಿಆರ್ ಸ್ವಾಮಿ ಸೇರಿದಂತೆ ಪುರಸಭೆ ಮಾಜಿ ಸದಸ್ಯರು, ವಿವಿಧ ದಲಿತ ಸಂಘಟನೆಯ ಪದಾಧಿಕಾರಿಗಳು, ಸದಸ್ಯರು, ಸಮುದಾಯ ವರ್ಗದವರು, ಶಾಲೆಯ ವಿದ್ಯಾರ್ಥಿಗಳು, ಸಾರ್ವಜನಿಕರು ಇತರರು ಭಾಗಿಯಾಗಿದ್ದರು.
ಶ್ರೀನಾಥ್ ಅವರು ಹಾಗೂ ಎಲ್ಲ ನನ್ನ ಪೃಥ್ವಿರಾಜ್ ಅವರು ಓದಿಸಿದ್ದಾರೆ. ಅದೇ ರೀತಿ ಇವತ್ತು ನಮ್ಮ ದೇಶ ಸುಭದ್ರವಾಗಿ ಸುರಕ್ಷಿತವಾಗಿರೋದಕ್ಕೆ ಮುಖ್ಯ ಕಾರಣ ಸಂವಿಧಾನ ಅಂದರೆ ತಪ್ಪಾಗಲ್ಲ. ಯಾಕಂದರೆ ಭವಿಷ್ಯ ಇವತ್ತು ಏನು ಅಂಬೇಡ್ಕರ್ ಅವರು ಅವರ ಮುಖಾಂತರ ಅವರ ಒಂದು ಅಧ್ಯಕ್ಷತೆಯಲ್ಲಿ ರಚನೆ ಆದಂಥ ಈ ಸಂವಿಧಾನ ಇಡೀ ನಮ್ಮ ರಾಷ್ಟ್ರ ಅಲ್ಲದೆ ಅಂತಾರಾಷ್ಟ್ರೀಯ ಮತ್ತು ಪ್ರಪಂಚದಾದ್ಯಂತ ಒಂದು ಮಹತ್ವನ ಪಡೆದಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಇವತ್ತು ನೋಡ್ತಿದ್ದೀವಿ ನಾವು, ಪ್ರಪಂಚ ಬದಲಾಗ್ತಿದೆ. ನಿನ್ನೆ ಕೂಡ ಮೈಸೂರಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಆ ವಿದ್ಯಾರ್ಥಿಗಳ ಒಂದು ಹೆಚ್ಚಿನ ಓದಿಗೆ ಅನುಕೂಲ ಆಗಲಿ ಅಂತ ಅಲ್ಲಿ ಚಾಮರಾಜ ಶಾಸಕರು ಕಂಪ್ಯೂಟರ್ಗಳನ್ನ ಕೊಟ್ಟರು, ಲ್ಯಾಪ್ಟಾಪ್ಸ್ನ. ಅಲ್ಲೆಲ್ಲ ಒಂದು ಕಡೆ ನಮ್ಮ ಇವತ್ತಿನ ತಂತ್ರಜ್ಞಾನಕ್ಕೆ ನಾವೆಲ್ಲ ಮಾರು ಹೋಗಿ ಹೋಗಿ ಭವಿಷ್ಯ ಇವತ್ತು ನಮ್ಮ ಜೀವನ ಶೈಲಿ ತುಂಬ ರೀತಿಯಲ್ಲಿ ಬದಲಾಗ್ತಿದೆ. ಏನೇ ಬದಲಾದರೂ ಕೂಡ ಈ ಏನು ನಮ್ಮ ಭಾರತದ ಸಂವಿಧಾನ ಇದೆ ಅದು ಸುಭದ್ರ. ಜೊತೆಗೆ ಆ ಮುಖಾಂತರನೇ ಇವತ್ತು ಏನೇ ನಡೆದ್ರು, ಯಾಕೆಂದ್ರೆ ಇವತ್ತು ಸೈಬರ್ ಕ್ರೈಮ್ಗಳ ಬಗ್ಗೆ ಕೇಳಿದ್ದೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸೋ ಮುಖಾಂತರ ಅಪಪ್ರಚಾರಗಳನ್ನ ಮಾಡೋದು ನೋಡ್ತಾ ಇದ್ದೀವಿ. ಜೊತೆಗೆ ನಾನಾ ಬೇಡದೇ ಇರುವಂಥ ವಿಚಾರಗಳೆಲ್ಲ ಇವತ್ತು ಚರ್ಚೆಗೆ ಆಗ್ತಿದೆ, ಚರ್ಚೆಗೆ ಬರ್ತಿದೆ, ನಡೀತಿದೆ ನಮ್ಮ ದೇಶದಲ್ಲಿ. ಇವತ್ತು ಶೇರ್ ತೀರ್ಸ್ಕೊಳ್ಳೋದಿರ್ಬೋದು, ಇನ್ನೊಂದು ಥರದ ಪ- ಪ- ಪ್ರಚೋದನೆಕಾರಿಗಳಾದಂಥ ಒಂದು ವಿಷಯಗಳನ್ನ ಚರ್ಚೆ ಮಾಡೋದಿರ್ಬೋದು, ಅವಕ್ಕೆಲ್ಲ ಕ ಕಡಿವಾಣ ಹಾಕ್ಬೇಕು, ಅವಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಹಾಕ್ಬೇಕಂದ್ರೆ ಭವಿಷ್ಯ ಏನು ನಮ್ಮ ಭಾರತದ ಸಂವಿಧಾನ ಇದೆ ಅದು ಶಕ್ತಿ ಇದೆ. ಜೊತೆಗೆ ಅದರಲ್ಲಿರುವಂಥ ಒಂದು ಕ ಒಬ್ಬ ಏನು ಲಾಗಳು ಅದಕ್ಕೆ ಸಪೋರ್ಟ್ ಮಾಡೋ ಅಂತ ಕೆಲಸ ಮಾಡ್ತಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದ್ರೆ ಇವತ್ತು ಅಂಬೇಡ್ಕರ್ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಯಾಕಂದರೆ ಬಹುಶಃ ಹಂತ ಹಂತವಾಗಿ ಹೇಳ್ತಾ ಹೋದ್ರೆ ಒಂದು ದಿನ, ಒಂದು ವಾರಗಟ್ಟಲೆ ಬೇಕಾಗ್ತದೆ, ಒಂದು ತಿಂಗಳೇ ಬೇಕಾಗ್ಬೋದೇನೋ. ಯಾಕಂದರೆ ಅವ್ರು ಮಾಡಿದಂಥದ್ದು ಅಂಥ ದೊಡ್ಡ ಕೆಲಸ. ಇವತ್ತು ಬರೀ ಅಂಬೇಡ್ಕರ್ ಅವ್ರನ್ನ ಅವರ ಹುಟ್ಟಿದ ದಿನ ಏಪ್ರಿಲ್ ಹದಿನಾಲ್ಕು ಅಥವಾ ಸಂವಿಧಾನ ಅವತ್ತು ಮಾತ್ರ ಜ್ಞಾಪಿಸ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ದಿನನಿತ್ಯ ನಮ್ಮ ಜೀವನದಲ್ಲಿ ನಾವು ನಡೆದ ನಡೆದು ಹೋದಂಥ ಹಾದಿಯಲ್ಲಿ ಖಂಡಿತವಾಗ್ಲೂ ಜ್ಞಾಪಿಸ್ಕೊಂಡ್ರೆ ಅನುಕೂಲ ಆಗ್ತದೆ. ಯಾಕಂದರೆ ಇವತ್ತು ಅವ್ರದ್ದೊಂದು ಒಂದು ದೂರದೃಷ್ಟಿ ಇತ್ತು. ಏನು ಅಂದರೆ ನನ್ನ ಸಮಾಜ ಏನಿದೆ ಅದು ಮುಂದುವರೆದು ಬರಬೇಕು, ಮುಂದಿನ ದಿನಗಳಲ್ಲಿ ಉತ್ತಮವಾದ ಒಂದು ಸಮಾಜವಾಗಿ ಒಂದು ಈ ದೇಶಕ್ಕೆ ಹೆಚ್ಚಿನ ಕೊಡುಗೆ ನೀಡಬೇಕು ಅನ್ನೋ ಒಂದು ಉದ್ದೇಶದಿಂದ ಅಂಬೇಡ್ಕರ್ ಅವರು ಅವರು ಒಂದು ದೂರದೃಷ್ಟಿಯಲ್ಲಿ ಹಿಂದುಳಿದ ವರ್ಗ ಅನ್ನೋದನ್ನ ತೆಗಿಬೇಕು, ಆ ಮುಖಾಂತರ ಜನಕ್ಕೆ ಅನುಕೂಲ ಆಗಬೇಕು, ನಮ್ಮ ಜನಾಂಗ ಬ- ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ರೂಪಿಸಿ ಇವತ್ತು ಭಾರತ ಇವತ್ತು ಈ ಜ- ಈ ಒಂದು ಮಟ್ಟಕ್ಕೆ ಬರೋಕ್ಕೆ ಅನುಕೂಲ ಆಗಿದೆ.